ಈ ಒಬ್ಬ ವ್ಯಕ್ತಿಯ ವಿಚಾರ ಕೇಳಿ ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ಉತ್ಪಾದನೆ ಕಡಿಮೆ, ಉತ್ಪಾದನೆ ಆಗೋದಿಲ್ಲ ಅಂತ ಹೇಳುವಂತ ವಿಚಾರ. ಹಾಸ್ಪಿಟಲ್ಗೆ ಹೋಗಿ ಲಕ್ಷಾಂತರ ರೂಪಾಯಿ ಖರ್ಚನ್ನ ಮಾಡಿದ್ರು ಕೂಡ ಆಸ್ಪತ್ರೆಯಲ್ಲಿ ಹೇಳಿರ್ತಕ್ಕಂತಹದ್ದು ನಿಮ್ಮ ಜೀವನ ಪರ್ಯಂತ ನೀವು ಹೀಗೆ ಇರ್ತೀರಾ ಅಥವಾ ಜೀವ ಬದುಕುವುದೇ ಕಷ್ಟ ಅಂತ ಹೇಳಿದಂತಹ ಒಂದು ವಿಚಾರ ಇದ್ದಾಗ ಕೊನೆಗೆ ಇವರು ತನ್ನ ಜೀವನದ ಹೋಪನ್ನು ಕಳ್ಕೊಳ್ಳಿಲ್ಲ, ಅಂತಿಮವಾಗಿ ಹೆಜ್ಜೆಯನ್ನು ಇರಿಸಿರ್ತಕ್ಕಂತಹದ್ದು ಈ ಇಂದಿರಾನಗರದ ಕೊರಗಜ್ಜನ ಸನ್ನಿಧಾನಕ್ಕೆ. ಅಂತ
ಅಂದರೆ ಈ ಕ್ಷೇತ್ರದಲ್ಲಿ ಅಜ್ಜನ ಶಕ್ತಿ ತುಂಬ ಉಂಟು ಇಲ್ಲಿ. ಅದ್ ನನಗೆ ತುಂಬ ಕಷ್ಟ ಇತ್ತು, ಅಂದರೆ ಬ್ಲಡ್ ಉತ್ಪಾದನೆ ಆಗೋದು ಅದೆಲ್ಲ ತುಂಬ ಕಷ್ಟ ಇತ್ತು.
ಓಕೆ
ನಾನು ನಂಬ್ಕೊಂಡು ಬರ್ತಾ ಇದ್ದೀನಿ, ನನಗೆ ಅಜ್ಜ ನಡೆಸ್ಕೊಡ್ತಾ ಇದ್ದಾರೆ.
ಓಕೆ ಹಾ ಹಾ ಹಾ
ತುಂಬ ಕಷ್ಟ ಇದೆ, ಸಾಯೋ ತನಕ ಹಿಂಗೆ ಅಂತ ಜಡ್ಜ್ಮೆಂಟ್ ಮಾಡಿದ್ರು. ನಾನು ದೈವಕ್ಕೆ ನಂಬ್ಕೊಂಡ್ ಬಂದಿದ್ದೀನಿ, ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ ಅಜ್ಜ.
ಅಂತ
ಹಾಸ್ಪಿಟಲ್ ಎಲ್ಲ ತುಂಬ ಹೋಗಿದ್ದೀನಿ, ಲಕ್ಷಾಂತರ ರೂಪಾಯಿ ಕಳೆದಿದ್ದೀನಿ, ಎಲ್ಲ ರಾಂಗ್ ಟ್ರೀಟ್ಮೆಂಟ್ ಎಲ್ಲ ಮಾಡಿ ತುಂಬ ಇದು ಮಾಡಿದರು. ನಂಗೆ ಕ್ಷೇತ್ರಕ್ಕೆ ಬಂದೆ, ಅಜ್ಜಂಗೆ ನಂಬಿದೆ, ಪ್ರತಿಯೊಂದು ನಡೆಸ್ಕೊಡ್ತಾ ಇದ್ದಾರೆ.
ಓಕೆ ಓಕೆ ಇಲ್ಲಿ ಬಂದ ನಂತರ ಯಾವ ವೈದ್ಯರು ಇವರ ಜೀವನದಲ್ಲಿ ನೀನು ಬದುಕುವುದೇ ಕಷ್ಟ ಅಂತ ಹೇಳಿದ್ರು, ಇವತ್ತು ವೈದ್ಯಕೀಯ ಲೋಕಕ್ಕೆ ಸವಾಲಾಗುವ ರೀತಿಯಲ್ಲಿ ನಮ್ಮ ಜೊತೆಗೆ ನಮ್ಮ ಕಣ್ಣ ಮುಂದೆ ಬದುಕಿದ್ದಾರೆ.
ಎಲ್ಲೆಲ್ಲೋ ಹೋಗಿ ಸುತ್ತಾಡೋ ಬದಲು ಒಂದು ಸಲ ಅಜ್ಜನ ಸನ್ನಿಧಾನಕ್ಕೆ ಬಂದು ಒಂದು ಸಲ ನಿಮ್ಮ ಮನಸ್ಸಲ್ಲಿ ಏನೇ ಇರಲಿ ಒಂದು ಸಲ ಬೇಡಿಕೆ ಅಜ್ಜನ ಹತ್ರ ಇಟ್ಟರೆ ಖಂಡಿತವಾಗ್ಲೂ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟು ಫಲ ಸಿಕ್ಕೇ ಸಿಗುತ್ತೆ. ಎಕ್ಸಾಂಪಲ್ ನಾನೇ.
ಎನ್ನ ಪೂರ ಕಷ್ಟಗ್ ಅಜ್ಜ ಬಾರಿ ಪರಿಹಾರ ಕೊರ್ತೆರ್.
ಪರಿಹಾರ ಕೊಡ್ತೇವೆ.
ನಮ್ದು ಇಪ್ಪತ್ತ್ಮೂರು ವರ್ಷದಿಂದ ಕೋರ ಆಸ್ತಿ ಬಂದಿರಲಿಲ್ಲ, ಇಲ್ಲಿ ಬಂದ ಮೇಲೆ ಬಂದಿದೆ ಈಗ.
ಹಾ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಹೆಬ್ರಿ ಗ್ರಾಮದ ಇಂದಿರಾ ನಗರದಲ್ಲಿದ್ದೇನೆ. ಒಂದು ತಿಂಗಳ ಹಿಂದೆ ಇದೇ ಒಂದು ಕ್ಷೇತ್ರಕ್ಕೆ ಬಂದು ನಾನು ವಿಡಿಯೋವನ್ನ ಮಾಡಿದ್ದೆ. ಈ ಕ್ಷೇತ್ರದಲ್ಲಿ ಸ್ವಾಮಿ ಕೊರಗಜ್ಜ ನೆಲೆ ನಿಂತಿರ್ತಕ್ಕಂತಹ ಕ್ಷೇತ್ರ ಇದು. ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ರಾಜ್ಯದ ಮೂಲೆ ಮೂಲೆಗಳಿಂದ ಈ ಕ್ಷೇತ್ರಕ್ಕೆ ಬರ್ತಾರೆ. ಅವರ ಜೀವನದಲ್ಲಾಗಿರುವಂತಹ ಅತೀ ದೊಡ್ಡ ಕಷ್ಟದ ಸಮಸ್ಯೆಗಳಿಗೆ ಎಲ್ಲಿಯೂ ಕೂಡ ಪರಿಹಾರ ಸಿಗದೇ ಇದ್ದಾಗ ಈ ಒಂದು ಹೆಬ್ರಿಯ ಇಂದಿರಾ ನಗರದಲ್ಲಿರುವಂತಹ ಸ್ವಾಮಿ ಕೊರಗಜ್ಜ ದೈವದ ಮೊರೆಯನ್ನು ಹೋಗಿ ಅವರ ಜೀವನದಲ್ಲಿ ಗೆಲುವನ್ನ, ಸಕ್ಸಸ್ ಅನ್ನ, ಖುಷಿಯನ್ನ, ಶಾಂತಿಯನ್ನ ಪಡೆದುಕೊಂಡಿರುವಂತದ್ದು ಗೊತ್ತಿದೆ. ಸರ್ವ ಭಕ್ತರ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಬೆಳಕನ್ನು ತಂದುಕೊಟ್ಟಿರುವಂತಹ ಹೆಬ್ರಿ ತಾಲೂಕಿನ ಹೆಬ್ರಿ ಗ್ರಾಮದ ಇಂದಿರಾ ನಗರದ ಸ್ವಾಮಿ ಕೊರಗಜ್ಜ ಸನ್ನಿಧಾನಕ್ಕೆ ಸ್ವಾಗತ.
ಈ ಇಂದಿರಾನಗರದ ಸ್ವಾಮಿ ಕೊರಗಜ್ಜ ಸನ್ನಿಧಾನಕ್ಕೆ ಬಂದಾಗ ಹಲವಾರು ಭಕ್ತರ ಜೀವನಕ್ಕೆ ಇಲ್ಲಿ ಅಜ್ಜ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅವರ ಜೀವನದಲ್ಲಿರುವಂತಹ ಕಷ್ಟಗಳನ್ನೆಲ್ಲ ದೂರಗೊಳಿಸಿದ್ದಾರೆ ಅಂತ ಹೇಳೋದು ನಮಗೆ ಗೊತ್ತಿದೆ. ಅದಕ್ಕಾಗಿ ಮತ್ತೊಂದು ಬಾರಿ ಇಲ್ಲಿ ಬಂದಿರುವಾಗ ಭಕ್ತರ ಜೀವನದಲ್ಲಿ ಆಗಿರುವಂತಹ ಸಕ್ಸಸ್, ಈ ಅಜ್ಜ ಕೊಟ್ಟಿರುವಂತಹ ಶಕ್ತಿ ಎಂತಹದ್ದು ಅಂತ ಕೇಳೋದಕ್ಕೆ ಬೇಕಾಗಿ ಕೆಲವು ಭಕ್ತರ ಜೊತೆಗೆ ನಾನು ಮಾತಾಡಿಸ್ತೇನೆ. ಇನ್ನಷ್ಟು ಮಂದಿ ಭಕ್ತರು ಬಂದು ನಿಮ್ಮ ಜೀವನದಲ್ಲೂ ಕೂಡ ಇಂಥ ಪ್ರಾಬ್ಲಮ್ಸ್ಗಳಿದ್ರೆ ಇಲ್ಲಿ ಸಾಲ್ವ್ ಆಗ್ತದೆ ಅಂತ ಹೇಳೋದಕ್ಕೆ ಬೇಕಾಗಿ ಈ ವಿಡಿಯೋನ ಮಾಡ್ತಿರುವಂತಹದ್ದು. ಜೊತೆಗೆ ನನ್ನ ಜೊತೆಗೆ ಈ ಹೆಬ್ರಿಯ ಒಬ್ಬ ವ್ಯಕ್ತಿ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಮಹೇಶ್.
ಓಕೆ, ಈ ಸನ್ನಿಧಾನಕ್ಕೆ ಎಷ್ಟು ಟೈಮಿಂದ ಬರ್ತಾ ಇದ್ದೀರಿ, ಏನು ಸಮಸ್ಯೆಗಳಿತ್ತು, ಇಲ್ಲಿ ಬಂದ ನಂತರ ಹೇಗೆ ಸಕ್ಸಸ್ ಆಯಿತು ಅಂತ?
ಈ ಸನ್ನಿಧಾನಕ್ಕೆ ನಾನೊಂದು ಎರಡು ವರ್ಷದಿಂದ ಬರ್ತಾ ಇದ್ದೆ. ಅಂದರೆ ನಾನು ಬಂದಾಗ ಏನೋ ಒಂದು ಕೇಳಿದ್ದೆ, ಆವಾಗ ಹೇಳಿದರು ಅಂದರೆ ಈ ರೀತಿ ಮುಂದೆ ಆಗ್ತದೆ ಅಂತ. ಒಂದು ಮೂರು ನಾಲ್ಕು ದಿನದಲ್ಲಿ ನನಗೆ ತೋರಿಸಿಕೊಟ್ಟೆ. ಅಂದರೆ ಮೇಯ್ನ್ ಅಂದರೆ ನೆಮ್ಮದಿ, ನೆಮ್ಮದಿ ಮುಖ್ಯ, ಮತ್ತು ಆರೋಗ್ಯದಲ್ಲಿ, ಮತ್ತು ಸಮಸ್ಯೆ ಏನಿದೆ ನಾವು ಎಣಿಸ್ಕೊಂಡಿದ್ದು ಏನಿದೆ ಅದು ನಮಗೆ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾನು ವಾರ ವಾರ ಹೀಗೆ ಬರ್ತಾ ಇರ್ತೀನಿ.
ಓಕೆ.
ಇವಾಗ ಇವತ್ತು ಹಗಲು ಸೇವೆ ಅಂತ ಬಂದಿದ್ದೀವಿ.
ನಮಸ್ತೆ.
ನಿಮ್ಮ ಹೆಸರು?
ಮಂಜುನಾಥ್ ಅಂತ.
ಎಲ್ಲಿ ಊರು?
ಬ್ಯಾಂಗ್ಳೂರ್ ಸರ್.
ಬ್ಯಾಂಗ್ಳೂರು. ಈ ಅಜ್ಜನ ಸನ್ನಿಧಾನಕ್ಕೆ ಬರೋದಕ್ಕೆ ಏನು ಕಾರಣ, ಏನು ಸಕ್ಸಸ್ ಕೊಟ್ಟರು ಜೀವನಕ್ಕೆ ಅಂತ?
ನಾವು ಸುಮ್ಮನೆ ಹೀಗೆ ಲೈಫಲ್ಲಿ ತುಂಬ ಕಷ್ಟ ಸುಖ ತುಂಬ ಪ್ರಾಬ್ಲಮ್ಸ್ಗಳಿತ್ತು. ಒಂದು ಪರ್ಸ್ನಲ್ ಆಗಿ ತಗೋಬೇಕಂದ್ರೆ ನನ್ನ ಹೆಲ್ತ್ ಇಶ್ಯೂಗೆ, ನನ್ನ ಹೆಲ್ತು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಹಂಗಾಗಿ ಒಂದು ಟೂ ಮಂತು ಬ್ಯಾಕ್ ಸೈಡ್ ಬಂದಿದೆ. ಅಜ್ಜ ವರ ಕೊಟ್ಟ, ನಾನು ಇದ್ದೀನಿ ಅನ್ನೋದಕ್ಕೆ ಒಂದು ಉದಾಹರಣೆ, ನೀನು ಭಯ ಬೀಳಬೇಡ, ನಾನು ಇದ್ದೀನಿ ಅನ್ನೋದಕ್ಕೆ ಒಂದು ಅಜ್ಜ ಒಂದು ಫಲ ಕೊಡ್ತು. ಸೊ ಅದಾದಮೇಲೆ ನೆಕ್ಸ್ಟು ಅವತ್ತು ಇಲ್ಲಿಂದ ಹೋದಾಗಿಂದ ಮುಂಚೆ ಹೇಗಿದ್ನೋ ಅದಕ್ಕಿಂತ ಇವಾಗ ಸ್ವಲ್ಪ ಹೆಲ್ತಲ್ಲಿ ಸ್ವಲ್ಪ ನಾರ್ಮಲ್ ಕಂಡಿದೆ. ಸೊ ಹಂಗಾಗಿ ಎಲ್ಲೆಲ್ಲೋ ಹೋಗಿ ಸುತ್ತಾಡೋ ಬದಲು ಒಂದು ಸಲ ಅಜ್ಜನ ಸನ್ನಿಧಾನಕ್ಕೆ ಬಂದು ಒಂದು ಸಲ ನಿಮ್ಮ ಮನಸ್ಸಲ್ಲಿ ಏನೇ ಇರಲಿ ಒಂದು ಸಲ ಬೇಡಿಕೆ ಅಜ್ಜನ ಹತ್ರ ಇಟ್ಟರೆ ಖಂಡಿತವಾಗ್ಲೂ ಅದು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟು ಫಲ ಸಿಕ್ಕೇ ಸಿಗುತ್ತೆ. ಎಕ್ಸಾಂಪಲ್ ನಾನೇ.
ನಿಮ್ಮ ಹೆಸರು?
ವಸಂತಿ.
ಊರು ನಿಮ್ದು?
ಇಲ್ಲೇ ಬಚ್ಚಪ್ಪ ಹೆಬ್ರಿ ಅಂತ.
ಓಕೆ, ಇಲ್ಲೇ ಈ ಅಜ್ಜನ ಸನ್ನಿಧಾನಕ್ಕೆ ಬಂದ ಮೇಲೆ ಹೇಗೆ ಸಕ್ಸಸ್ ಆದ್ರಿ ಅಂತ?
ಅಂದರೆ ನನಗೆ ಹುಷಾರಿರ್ಲಿಲ್ಲ, ಮೂಗಲ್ಲಿ ರಕ್ತ ಬರ್ತಿತ್ತು. ಹಾಗೆ ನಾನು ತುಂಬ ಆದರ್ಶದಲ್ಲಿ ಮಣಿಪಾಲದಲ್ಲೆಲ್ಲ ಮದ್ದು ಮಾಡಿದೆ, ಆದರೂ ಕಮ್ಮಿ ಆಗಲಿಲ್ಲ. ಮತ್ತು ನನ್ನ ತಾಯಿ ಇಲ್ಲಿ ಬಂದು ಒಂದು ಪ್ರಸಾದ ತಗೊಂಡ್ಬಂದರು, ಪ್ರಸಾದ ತಗೊಂಬಂದು ನನಗೆ ಕೊಟ್ಟಿದ್ದರು. ಅಲ್ಲಿಗೆ ಒಂದು ಒಂದು ವಾರದಲ್ಲೇ ನನಗೆ ಎಲ್ಲ ಕಮ್ಮಿ ಆಗಿತ್ತು. ನಂಗೆ
ಅಂದ್ರೆ ಸಾಕಷ್ಟು ಹಾಸ್ಪಿಟಲ್ಗಳಲ್ಲಿ ಔಷಧಿಯನ್ನ ಮಾಡಿದ್ರು ಕಡಿಮೆ ಆಗ್ಲಿಲ್ಲ. ಇಲ್ಲಿಯ ಅಜ್ಜನ ಒಂದು ಪ್ರಸಾದದಿಂದ ಮೂಗಲ್ಲಿ ರಕ್ತ ಸೋರುತ್ತಿದ್ದೊಂದು ಕಡಿಮೆ ಆಯ್ತು.
ಹೌದೌದು.
ನಿಮ್ಮ ಹೆಸರು?
ಪೂಜಾ ಅಂತ.
ಸರ್ ನಿಮ್ಮ ಹೆಸರು?
ಶ್ರೀನಾಥ್ ಅಂತೇಳಿ.
ಓಕೆ, ನಿಮ್ಮ ಊರು?
ಶಿವಮೊಗ್ಗ. ನಮ್ದು ಇಪ್ಪತ್ಮೂರು ವರ್ಷದಿಂದ ಕೋರ ಆಸ್ತಿ ಬಂದಿರಲಿಲ್ಲ, ಇಲ್ಲಿ ಬಂದ್ಮೇಲೆ ಬಂದಿದೆ. ಈಗ ತುಂಬಾ ಕಡೆ ಹೋಗಿದ್ವಿ, ಎಲ್ಲೂ ಆಗಿಲ್ಲ, ಈಗ ಇಲ್ಲಿ ಬಂದ್ಮೇಲೆ ಆಗಿದ್ದು
ಅಲ್ವಾ? ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ಹೇಮಂತ್ ಅಂತ.
ಓಕೆ, ನಿಮ್ಮ ಊರು?
ನಮ್ಮೂರು ಚನ್ನಗಿರಿ, ದಾವಣಗೆರೆ ಜಿಲ್ಲೆ.
ಓಕೆ, ಇಲ್ಲಿ ಅಜ್ಜನ ಸನ್ನಿಧಾನಕ್ಕೆ ಬರೋದಕ್ಕೆ ಏನ್ ಕಾರಣ, ಏನು ನಿಮ್ಮ ಜೀವನಕ್ಕೆ ಇಲ್ಲಿ ಅಜ್ಜ ಶಕ್ತಿಯನ್ನು ಕೊಟ್ಟರು ಅಂತ ಹೇಳ್ಬೋದಾ?
ಅಂದ್ರೆ ಈ ಕ್ಷೇತ್ರದಲ್ಲಿ ಅಜ್ಜನ ಶಕ್ತಿ ತುಂಬಾ ಉಂಟು. ಇಲ್ಲಿ ಅಜ್ಜಂಗೆ ನಂಬಿದರೆ ನಂಬಿದರೆ ಎಲ್ಲರಿಗೂ ಹಿಂಬು ಈ ಕ್ಷೇತ್ರದಲ್ಲಿ.
ನನಗೆ ತುಂಬ ಕಷ್ಟ ಇತ್ತು, ಅಂದರೆ ಬ್ಲಡ್ ಉತ್ಪಾದನೆ ಆಗೋದು ಅದೆಲ್ಲ ತುಂಬ ಕಷ್ಟ ಇತ್ತು. ನಾನು ನಂಬ್ಕೊಂಡು ಬರ್ತಾ ಇದ್ದೀನಿ, ನನಗೆ ಅಜ್ಜ ನಡೆಸ್ಕೊಡ್ತಾ ಇದ್ದಾರೆ.
ಓಕೆ ಓಕೆ, ಅಂದ್ರೆ ನೀವು ಇಲ್ಲಿ ಬರೋದಕ್ಕಿಂತ ಮೊದಲು ಏನಾದರೂ ಹಾಸ್ಪಿಟಲ್ಗೆ ಹೋಗಿ ಔಷಧಿ ಈಗೇನು ಮಾಡಿಲ್ವಾ ಅಂತ?
ಹಾಸ್ಪಿಟಲ್ ಎಲ್ಲ ತುಂಬ ಹೋಗಿದ್ದೀನಿ, ಲಕ್ಷಾಂತರ ರೂಪಾಯಿ ಕಳೆದಿದ್ದೀನಿ, ಎಲ್ಲ ರಾಂಗ್ ಟ್ರೀಟ್ಮೆಂಟ್ ಎಲ್ಲ ಮಾಡಿ ತುಂಬ ಇದು ಮಾಡಿದರು. ನಂಗೆ ಕ್ಷೇತ್ರಕ್ಕೆ ಬಂದೆ, ಅಜ್ಜಂಗೆ ನಂಬಿದೆ, ಪ್ರತಿಯೊಂದು ನಡೆಸ್ಕೊಡ್ತಾ ಇದ್ದಾರೆ ಅಜ್ಜ.
ಓಕೆ ಓಕೆ, ಅಂದ್ರೆ ಹಾಸ್ಪಿಟಲ್ ನಿಮಗೆ ಏನಾದರೂ ನಿಮ್ಮ ಜೀವನಕ್ಕೆ ಸಕ್ಸಸ್ ಆಗುತ್ತೆ ಅಥವಾ ಆರೋಗ್ಯ ಆಗುತ್ತೆ ಇನ್ನೇನು ಹೇಳಿ ಹೇಳಿದ್ರಾ ಅಂತ?
ಅವ್ರು ಅವರಲ್ಲಿ ಏನೂ ಆಗೋದೇ ಇಲ್ಲ ಅಲ್ಲಿ ಅಂದರು. ಅಂದರೆ ಸಾಯೋ ತನಕನೂ ಹಿಂಗೆ ಇದು ಈ ಥರ ಬ್ಲಡ್, ನನಗೆ ಬ್ಲಡ್ ಉತ್ಪಾದನೆ ಕಮ್ಮಿ ಇದೆ, ತುಂಬ ಕಷ್ಟ ಇದೆ, ಸಾಯೋ ತನಕನೂ ಹಿಂಗೆ ಅಂತ ಜಡ್ಜ್ಮೆಂಟ್ ಮಾಡಿದ್ರು.
ಹಾ ಹಾ ಹಾ
ನಾನು ದೈವಕ್ಕೆ ನಂಬ್ಕೊಂಡ್ ಬಂದಿದ್ದೀನಿ, ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ ಅಜ್ಜ.
ಓಕೆ ಓಕೆ
ನಂಬ್ಕೊಂಡು ಬಂದರೆ ದೈವ ಎಲ್ಲರಿಗೂ ಹಿಂಬು, ನಂಬಿದವರಿಗೆ ಹಿಂಬು ಕೊಡೋ ದೈವ.
ಓಕೆ ಅಲ್ವಾ? ಓಕೆ, ನಮಸ್ತೆ, ಇರ್ನ ಪುದರ್?
ಎನ್ನ ಪುದರ್ ರಾಘವೇಂದ್ರ ಬಂಡಿದ್, ರಾಘವೇಂದ್ರ ಮುದ್ರಾಡಿ.
ಊರಿರ್ನ? ಮುದ್ರಾಡಿ. ಓಕೆ, ಈ ಅಜ್ಜನ ಸನ್ನಿಧಾನ ಬತ್ತು ಬುಕ್ಕ ದಾದ ಅಜ್ಜ ಇರ್ನ ಜೀವನ ಗೊಂಜಿ ಬೊಲ್ಪು ಕೊರಿಯರ್?
ಪಂಡ ಎನ್ನ ಒಂಜಿ ಜಾಬ್ದ ಒಂಜಿ ಸಂದರ್ಭ, ಜಾಬು ಒಂಚೂರು ಎಂಕಲ್ನ ಕೊರೋನಾ ಟೈಮ್ ಒಂಚೂರು ಸಮಸ್ಯೆ ಪೂರ ಆದ್ ಜಾಬ್ನ ಕಳೆವಣ್ಣಂಚಿನ ಸಂದರ್ಭ ಯಾನ್ ನಮ್ಮ ಹೆಬ್ರಿದ ಇಂದಿರಾನಗರದ ಈ ಕೊರಗಜ್ಜ ಸಾನ್ನಿಧ್ಯ ಬರ್ತದೆ ದೇವರಡ ಒಂಜಿ ಪ್ರಾರ್ಥನೆ ಮಲ್ತಂಡೆ.
ಹ್ಮ್ ಹ್ಮ್
ಬೊಕ್ಕ ನಮ್ಮ ಸಂತೋಷ್ ಪಂಡ್ದು ಆರು ಮುಲ್ತ ಆರಾಧಕರು ಅರೆಡ ಕೇಣೊಂಡಿ ಕೂಡಲೇ ಆರು ಪಂಡೇರು ಜಾಬ್ ಮಿನಿ ನನ್ನ ದುಂಬುದ ದಿನಟ್ ಇಂಚಿನ ವ್ಯವಸ್ಥೆ ಆನಂದಾಂಡ ಒಂಜಿ ಅಗೆಲ್ ಕೊರ್ಲೆ ಪಂಡಂಚಿನ ಒಂಜಿ ಬಾರ ಬಾರಿ ಪ್ರೀತಿಡ್ ಎಂಕ್ಲೆನ್ ಸಂತಾಯಿಸಿಯರು.
ಹ್ಮ್
ಆ ದೃಷ್ಟಿಡ್ ಬತ್ತದ ದೇವರ ಪ್ರಾರ್ಥನೆ ಮಲ್ತಂಡೆ. ಪ್ರಾರ್ಥನೆ ಮಲ್ತಂಡೆ ಬೊಕ್ಕ ಒಂತೆ ದಿನಟೆ ಎಂಕ್ ಒಂಜಿ ಎಡ್ಡೆ ರೀತಿದ ಒಂಜಿ ಕ್ಷೇತ್ರಡ್ ಎಡ್ಡೆ ರೀತಿದ ಒಂಜಿ ಜಾಬ್ ತಿಕ್ಕುನಂಚಿನ ಒಂಜಿ ಅವಕಾಶ ಆಂಡ್. ಅಂಚಾದಿಪ್ಪುನಗ ಐಡ್ದ್ ಬೊಕ್ಕ ಯಾನ್ ನೆಟೆ ಬತ್ತದ ಅಗೆಲ್ ಸೇವೆನ್ ಕೊರ್ದು ದೇವರಡ ಪ್ರಾರ್ಥನೆ ಮಲ್ತೊಂಡೆ. ಐಡ್ದ್ ಬೊಕ್ಕ ಬೇತೆದ ಬೇತೆಲ ಬೇತೆ ಬೇತೆ ರೀತಿದ ಕೆಲವೊಂಜಿ ದುಡ್ಡು ಒಂದ್ ಸರ್ತಿ ಮಿಸ್ ಆದಿಪ್ಪುನಗ ಅವು ತಿಕ್ಕುಂಡಾಂಡ ಯಾನ್ ಕಾಣಿಕೆ ಪಾಡ್ಬೆ, ಇಜ್ಜಿಂಡ ಒಂಜಿ ಬಚ್ಚಿರೆ ಪೂಳು ಕೊರ್ದು ಅಂಡ್ಲ ಯಾನ್ ಎನ್ನ ಪಗೆ ಒಂದು ಪರಕೆನ್ ಸಂದಾಬೆ ಪಂಡಂಚಿನ ಒಂಜಿ ಪರಕೆನ್ ಪಂಡೆ.
ಕೊಡ್ತಡು. ಓಕೆ,
ಆ ದೃಷ್ಟಿಡ್ ಎಂಕ್ ಮೂಲು ಬಾರಿ ಒಂಜಿ ವಿಶ್ವಾಸ ಬತ್ತುಂಡು ಈ ಸಾನ್ನಿಧ್ಯಡ್. ಬೊಕ್ಕ ಬಾರಿ ಒಂಜಿ ಖುಷಿಲ ಬತ್ತುಂಡು. ಎನ್ನ ಪೂರ ಕಷ್ಟಗ್ ಅಜ್ಜ ಬಾರಿ ಪರಿಹಾರ ಕೊರ್ತೇರು.
ಪರಿಹಾರ ಕೊಡ್ತೇವೆ.
ಅವೇ ರೀತಿಡ್ ಎನ್ನ ಮಿಸ್ಸಸ್ಗ್ಲ ಒಂಜಿ ಜಾಬ್ ಇಪ್ಪನ್ನ ಸಂದರ್ಭಡ್ ಒಂಜಿ ಜಾಬ್ ಬೋರ್ಡ್ ಬಣ್ಣಂಚಿನ ಪರಕೆನ್ ದೆರ್ತ.
ಹ್ಮ್
ಐಡ್ ಬೊಕ್ಕ ಇನೀತೆ ಆ ಪರಕೆನ್ ಸಂದಾರ ಎಂಕ್ಲು ಬತ್ತ. ಆ ಪರಕೆನ್ ಸಂದಾದ್ ಅಜ್ಜಡ ನಮ್ಮ ನಮ್ಮನ ಕಷ್ಟನ ಪಣ್ಣೊಂದು.
ಓಕೆ ಓಕೆ ಓಕೆ, ನಮ್ಮ ಹೆಬ್ರಿದ ಒಂಜಿ ಪ್ರಸಿದ್ಧ ವಾಯನಂಚಿನ ವಕೀಲರು ಸುರೇಶ್ ಪಂದಾರ್ನ ಪದರ್. ಸರ್ ನಮಸ್ತೆ, ಎಂಚುಲ್ಲರ್?
ನಮಸ್ತೆ, ಆರಾಮ್.
ಈ ರಾಜ್ಯನ ಸನ್ನಿಧಾನ ಟಿನಿ ಅಗೇಲ್ತ ದಿನ ನಮ್ಮೊಟ್ಟಿಗೆ ಉಲ್ಲರ್. ಈರ್ನ ಜೀವನಗೆ ಅಜ್ಜೆ ಏತ ಶಕ್ತಿ ಕೊರತೆ ಇರಂದು ಪನಪಣೆ ಬಗ್ಗೆ ಒಂಜಿ ರಡ್ಡ ಪಾತ್ರ ಪನೊಲಿ ಅಂತ.
ಖಂಡಿತವಾದ್ಲ ಪಾತ್ರಡು ದೇಪಣ್ಣಂಡ ಶಕ್ತಿ ಕೊರ್ಪೆರೆ ತವ್ವೇ ಒಂಜಿ ಶಕ್ತಿ ಚರಪೋದು ನಮ್ಮ ಏನೇ ಇನ್ನೊಂದು ಆಪುಂಡ ಅವೇನು ಪೂರ ಸಕ್ಸಸ್ಫುಲ್ ಅದು ನಮಕ್ ಮಲ್ಪನಂಚಿತ್ನ ಬೇಲೆಡಾಡು ಅಥವಾ ನಮ್ಮ ಏನೆಲ್ಲ ಒಂಜಿ ಕಂಡದ ಪೋಯಿನಂಚಿತ್ನ ಅಥವಾ ದದಾಂಡಲ ಒಂಜಿ ನಮ್ಮ ದದಾಂಡಲ ಮಿಸ್ ಆದಿತ್ತನಂದಾಂಡ ಖಂಡಿತವಾದ್ಲ ಅಜ್ಜನ ಬಗ್ಗೆ ಏನೆಲ್ಲ ನೆನಪು ನೆನವರಿಕೆ ಮಲ್ತೊಂಡಂಡ ಖಂಡಿತವಾದ್ಲ ನಮಕ್ ಸಕ್ಸಸ್ಫುಲ್ ಆದ.
ಹ್ಮ್ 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 ಓಕೆ
ಒಂದು ಕೆಲಸ ಆಗ್ಬೇಕಾಯ್ತು ಮನೆ ಕಡೆಯಿಂದ, ಅದು ಆಗಿದೆ.
ಹ್ಮ್
ಮತ್ತು ಏನೇ ಒಂದು ಕೋರ್ಕೊಂಡ್ರು ಆಗುತ್ತೆ.
ಹ್ಮ್
ಇಲ್ಲಿಗೆ ಬಂದು ಹೋದಾಗಿಂದ ಒಂದು ಶಾಂತಿ ನೆಮ್ಮದಿ ಅನ್ನೋದು ಸಿಗುತ್ತೆ.
ಓಕೆ.
ಕೊರಗಜ್ಜ.
ನನ್ನ ಪಾದಕ್ಕೆ ವಂದಿಸುತ್ತಾ, ವಿದ್ಯಾಭ್ಯಾಸದ ವಿಚಾರದಲ್ಲಾಗಲಿ ಅಥವಾ ಉದ್ಯೋಗದ ವಿಚಾರಗಳಲ್ಲಾಗಲಿ ಅಥವಾ ಅವರವರ ಬೇರೆ ಬೇರೆ ವ್ಯವಹಾರ ಕ್ಷೇತ್ರಗಳಲ್ಲಾಗಲಿ ಅಥವಾ ಆರೋಗ್ಯದ ವಿಚಾರಗಳಲ್ಲಾಗಲಿ ಪ್ರತಿಯೊಂದು ಕಾರ್ಯಭಾಗನೂ ಈ ಮಣ್ಣಲ್ಲಿ ಪರಮಾತ್ಮಜ್ಜ ಎಲ್ಲ ಭಕ್ತರನ್ನು ಕಾಯ್ತಾ ಎಲ್ಲರಿಗೂ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಿದ್ದಾನೆ. ಹಾಗೆ ಈ ಕ್ಷೇತ್ರಕ್ಕೆ ಭಾಳಷ್ಟು ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಕೂಡ ಈ ಮಣ್ಣಿಗೆ ಬಂದು ಅವರ ಸರ್ವ ಕಷ್ಟಗಳನ್ನು ದೂರ ಮಾಡ್ಕೊಳ್ತಾ ಇದ್ದಾರೆ. ಹಾಗೆ ಕೊಟ್ಟಂಥ ಗಂಧ ಪ್ರಸಾದದಲ್ಲಿ ಅವರ ಸರ್ವ ಕಷ್ಟವೂ ದೂರ ಆಗಿ ಬೇರೆ ಬೇರೆ ಊರುಗಳಿಂದ ಈ ಮಣ್ಣಿಗೆ ಬಂದು ಅವರ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಈಡೇರಿಸಿಕೊಳ್ತಿದ್ದಾರೆ.
ಆ ಪ್ರಕಾರವಾಯಿಂಚಿತನ ಧರ್ಮ ತೀರ್ಮಾನನು ಸನ್ನಿಧಾನದ ಕರ್ತವ್ಯ ಮತ್ತಿಂಚಿತ್ತಿನ ಪುಣ್ಯಾರ್ಚನದ ಫಲೊಟ್ಟು ಸಾವಿರಾಜಿ ಭಕ್ತರನ್ನ ಕಷ್ಟ ಕಾರ್ಪಣ್ಯವನ್ನು ಪರಿಹಾರ ಮಲ್ಪಾದ ಕ್ಷೇತ್ರ ಸನ್ನಿಧಾನದ ಕರೆತಗ್ಗಾದು ಭಕ್ತಿದ ಮೂಲ ಪ್ರಸಾದ ಧರ್ಮ ವಾಗ್ದಾನ ವೃದ್ಧಿ ವಾಗ್ದಾನವನ್ನು ಜಪದಾರಿಕೆ ಮಲ್ಪಾದು ಇತ್ತಿಂಚಿತ್ತಿನ ನಡೆಟು ಬತ್ತಿಂಚಿತ್ತಿನ ಭಕ್ತರಿಗೆ ಸದಾಕಾಲ ಕಾತೊಂಬೈದಿನ ಸತ್ಯ ಅಂಚಿತ್ತಿನ ಮಾಯಬರುವಾರಿ ಕುಟುಂಬ ಭಕ್ತದ ಇತ್ತದ ಅಗಿಲ ತಮ್ಮನದ ಸೇವೆಯನ್ನು ಕರ್ತಿಲ ಕಾಣಿ ಈ ಸೇವೆಯನ್ನು ತನವಾಲಗ ಅರ್ಪಣೆ ಮಾಡ್ತಾರೆ.
ಕಳೆದ ಬಾರಿ ಕೂಡ ಈ ಒಂದು ಸನ್ನಿಧಾನಕ್ಕೆ ಬಂದಿದ್ದೆ. ಬಂದ ನಂತರ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ. ಅದರ ಮೊದಲು ಕೂಡ ಬರ್ತಾ ಇದ್ರು. ಒಂದು ವಿಶೇಷತೆ ನಾವು ಗಮನಿಸಿಕೊಳ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದು ಪೂಜೆ, ಮಹಾಪೂಜೆ ಅಂತ ನಡೀತಾ ಇರ್ತದೆ. ಇವತ್ತು ಕೂಡ ನಾನು ಈ ಒಂದು ಕ್ಷೇತ್ರಕ್ಕೆ ಬಂದ ತಕ್ಷಣದಲ್ಲಿ ಕಂಪ್ಲೀಟಾಗಿ ಲೈಟನ್ನು ಪೂರ್ತಿಯಾಗಿ ಆರಿಸಿ ಅಜ್ಜನಿಗೆ ಒಂದು ಪೂಜೆ ನಡೀತಾ ಇತ್ತು. ಪೂಜೆ ನಡೀತಿರೋ ಸಂದರ್ಭದಲ್ಲಿ ಸಹಸ್ರಾರು ಮಂದಿ ಭಕ್ತಾಭಿಮಾನಿಗಳು ಇಲ್ಲೆಲ್ಲ ಇದ್ರು. ನಾವು ಕೂಡ ಭಕ್ತಾಭಿಮಾನಿಗಳಾಗಿ ಕೈ ಮುಗಿತಾ ಇದ್ವಿ. ಅಂದರೆ ನಾವು ವಿಡಿಯೋವನ್ನು ಮಾಡೋ ಉದ್ದೇಶದಿಂದ ನಮ್ಮ ಕ್ಯಾಮರಾ ಆನ್ ಆಗಿತ್ತು. ಎಲ್ಲ ಭಕ್ತಾಭಿಮಾನಿಗಳು ಕೂಡ ಪೂಜೆ ಸಂದರ್ಭದಲ್ಲಿ ನಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡಿರ್ತಾರೆ. ಆ ಇಷ್ಟಾರ್ಥವನ್ನು ಬೇಡಿಕೊಳ್ತಿರುವಂಥ ಸಂದರ್ಭದಲ್ಲಿ, ಪೂಜೆ ಆಗುವ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಲೈಟ್ ಆಫ್ ಆಗಿದ್ದಾಗ ಆ ಪೂಜೆಯ ಸಂದರ್ಭದಲ್ಲೇ ಅಜ್ಜನ ಒಂದು ಏನಿದೆ ಮೂರ್ತಿ, ಅದರ ಮೇಲ್ಭಾಗದಲ್ಲಿದ್ದಂಥ ಹೂ ಬೀಳ್ತದೆ. ಅಂದರೆ ಇಲ್ಲಿ ಸೇರಿರುವಂಥ ಪ್ರತಿಯೊಬ್ಬ ಭಕ್ತಾಭಿಮಾನಿಗಳು ಏನು ತಮ್ಮ ಮನದಾಸೆಯನ್ನು ಅಜ್ಜನ ಜೊತೆಗೆ ಆ ಪೂಜೆ ಸಂದರ್ಭದಲ್ಲಿ ಬೇಡಿಕೊಳ್ತಾ ಇರ್ತಾರೋ ಅದೆಲ್ಲನೂ ಕೂಡ ನೆರವೇರಿಸ್ತಾರೆ ಅಂತ ಹೇಳತಕ್ಕಂಥದ್ದು ಇವತ್ತು ನಮ್ಮ ಕಣ್ಣ ಮುಂದೆ ನಡೆದಿರ್ತಕ್ಕಂಥ ಉದಾಹರಣೆ. ಅದಕ್ಕಾಗಿ ಇಲ್ಲಿ ಬಂದಿರುವಂಥ ಸಹಸ್ರಾರು ಮಂದಿ ಭಕ್ತಾಭಿಮಾನಿಗಳು ಕೇವಲ ಈ ಹೆಬ್ರಿ ಪರಿಸರದವರು ಮಾತ್ರ ಅಲ್ಲ, ನಾವು ನೋಡಿದರೆ ಅಗೇಲು ಸೇವೆಗಳನ್ನು ಕೊಟ್ಟಿರ್ತಕ್ಕಂಥದ್ದನ್ನು ನೋಡಿದರೆ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ, ಹೊರ ರಾಜ್ಯದಿಂದ ಬಂದಿದ್ದಾರೆ, ಮುಂಬೈಯಿಂದ ಬಂದಿದ್ದಾರೆ. ಅಂದರೆ ಇಲ್ಲಿರ್ತಕ್ಕಂಥ ಒಂದು ಅಜ್ಜನ ಶಕ್ತಿ ಪ್ರತಿಯೊಬ್ಬರ ಜೀವನಕ್ಕೆ ಆರೋಗ್ಯ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಅಥವಾ ಮಾನಸಿಕವಾಗಿರುವಂಥ ತೊಂದರೆ ಆಗಿರ್ಬೋದು, ಅಥವಾ ತಮ್ಮ ಕುಟುಂಬದಲ್ಲಿರುವಂಥ ತೊಂದರೆಗಳಾಗಿರ್ಬೋದು, ಇದೆಲ್ಲವನ್ನು ಕೂಡ ಪರಿಹರಿಸಿ ಅವರ ಜೀವನಕ್ಕೆ ಒಂದು ಗಟ್ಟಿಯಾಗಿರುವಂತಹ ಶಕ್ತಿಯನ್ನು ಕೊಟ್ಟಿದ್ದಾರೆ ಈ ಒಂದು ಇಂದಿರಾನಗರದ ಅಜ್ಜ ಅಂತ ಹೇಳ್ತಕ್ಕಂತಹದ್ದು ಬಹಳಷ್ಟು ನಮ್ಮ ಕಣ್ಣ ಮುಂಭಾಗದಲ್ಲಿ ನಡೀತಕ್ಕಂತಹ ನೈಜತೆ. ನೀವು ಕೂಡ ಈ ವಿಡಿಯೋ ಕೇವಲ ಇಲ್ಲಿಯ ಪ್ರಚಾರಕ್ಕಾಗಿ ಮಾಡ್ತಾ ಇದ್ದೇವೆ ಅಂತ ಹೇಳೋದ್ರ ಬಗ್ಗೆ ಯೋಚನೆಯನ್ನ ಮಾಡದೆ, ನಿಮಗೂ ಜೀವನದಲ್ಲಿ ಏನಾದರೂ ತೊಂದರೆಗಳಿದ್ರೆ ಒಂದು ಬಾರಿ ಭೇಟಿ ಕೊಟ್ಟು ನೋಡಿ, ನಿಮಗೂ ಆ ಒಂದು ಸಕ್ಸಸ್ ಆಗ್ತದೆ. ಹಾಗೆಯೇ ನಮ್ಮ ಹಿಂದೆ ನಿಂತಿರತಕ್ಕಂಥ ಅಜ್ಜ ಯಾವತ್ತು ನಮ್ಮನ್ನು ಮುಂಭಾಗದಲ್ಲಿ ಹೋಗೋದಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನಮ್ಮನ್ನು ಮುಂದುವರಿಸ್ತಾರೆ ಅಂತ ಹೇಳೋದಕ್ಕೆ ಈ ಇಂದಿರಾನಗರದ ಸ್ವಾಮಿ ಕೊರಗಜ್ಜ ಸನ್ನಿಧಾನದ ಅಜ್ಜನೇ ಸಾಕ್ಷಿ.
ಕೇವಲ ಒಂದೆರಡು ಮೂರು ನಾಲ್ಕು ಜನ ಜೊತೆ ಮಾತಾಡಿದ್ದೇನೆ. ಆದರೆ ಸಹಸ್ರಾರು ಮಂದಿಯ ಜೀವನವನ್ನು ಬೆಳಗಿಸಿರತಕ್ಕಂತಹ ಈ ಇಂದಿರಾನಗರದಲ್ಲಿ ಈ ಬಾರಿಯ ಅಗಿಲು ಸೇವೆ ಎಷ್ಟಿದೆ ಅಂತ ಹೇಳಿದರೆ ಸುಮಾರು ನಲವತ್ತಕ್ಕಿಂತಲೂ ಅಧಿಕವಾಗಿರುವಂಥ ಅಗಿಲು ಸೇವೆಗಳಿದೆ. ಅವರೆಲ್ಲರೂ ಕೂಡ ಏನೋ ಒಂದು ಹರಕೆಯನ್ನು ಹೊತ್ತಿರ್ತಾರೆ, ಅವರ ಜೀವನದಲ್ಲಿ ಸಕ್ಸಸ್ ಆಗಿರ್ತದೆ, ನಂತರದ ನಂತರದಲ್ಲಿ ಬಂದು ಅಗಿಲು ಸೇವೆಯನ್ನು ಕೊಡ್ತಾರೆ. ಈ ಕ್ಷೇತ್ರದ ವಿಶೇಷತೆ ಇಷ್ಟು, ನೀವು ದೊಡ್ಡ ಮಟ್ಟದಲ್ಲಿ ಹರಕೆಗಳನ್ನೆಲ್ಲ ಕೊಡಬೇಕು ಅಂತ ಎಲ್ಲೂ ಕೂಡ ಇಲ್ಲ. ಕೇವಲ ಒಂದು ಅಗಿಲು ಸೇವೆಯನ್ನು ಕೊಡ್ತೇನೆ ಅಂತ ಹೇಳುವಂಥ ವಿಚಾರವಾಗಿ ಪ್ರಾರ್ಥನೆಯನ್ನು ಮಾಡಿದರೆ ಸಾಕು. ಅದು ಕಷ್ಟ ಆಗ್ತದೆ ಅಂತ ಹೇಳಿದರೆ ಒಂದು ಸಣ್ಣ ಹರಕೆಯನ್ನು ಹಾಕ್ತೇನೆ ಅಂತ ಹೇಳಿ, ಅಥವಾ ಒಂದು ಅಜ್ಜನಿಗೆ ಒಂದು ಬೀಡ ಅಥವಾ ಚಕ್ಕುಲಿ ಇದನ್ನು ಕೊಡ್ತೇನೆ ಅಂತೇಳಿ, ಖಂಡಿತವಾಗ್ಲೂ ಅಜ್ಜ ಪ್ರತಿಯೊಬ್ಬರ ಜೀವನದಲ್ಲಿ ಖುಷಿಯನ್ನು ತರ್ತಾರೆ ಅಂತ ಹೇಳೋದಕ್ಕೆ ಈ ಕ್ಷೇತ್ರ ಸಾಕ್ಷಿಯಾಗಿದೆ. ನಿಮ್ಮ ಜೀವನಕ್ಕೆ ಒಂದು ಶಕ್ತಿ ಸಿಗಲಿ ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಅನ್ಯಥ ಬೇರೆ ಏನು ಭಾವಿಸಬೇಡಿ. ಕುಂದಾಪುರಕ್ಕೆ ಬರಲಿಕ್ಕಿತ್ತು, ನೀವೆಲ್ಲ ನೋಡಿದ್ದೀರಿ. ಚೈತ್ರ ಕುಂದಾಪುರ ಅವರ ಇಂಟರ್ವ್ಯೂ ಇದೆ. ಆ ಸಂದರ್ಭದಲ್ಲಿ ಅಲ್ಲಿ ಬಂದಾಗ ಇಲ್ಲಿ ಬಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ನಂತರ ಇದೆಲ್ಲನೂ ಕೂಡ ಹಣಕ್ಕಾಗಿ ಅಥವಾ ಇನ್ನೇನೋ ವಿಚಾರಗಳಲ್ಲಿ ಥಿಂಕ್ ಮಾಡಬೇಡಿ. ಕಷ್ಟ ಇರುವಂತಹವರ ಜೀವನಕ್ಕೆ ಒಂದು ಖುಷಿ ಸಿಗಲಿ ಅಂತ ಈ ವಿಡಿಯೋವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.